ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ನೋಡೋಣ. ಹಿಂದೂ ಇದು ಅಂಜುವ ಕುಲವಲ್ಲ, ಆಂಜನೇಯನ ಕುಲ. ಗ್ರಾಮ ದೇವತೆ ಶ್ರೀ ಕಿರಳಮ್ಮಗೆ ಮೊದಲ ಆದ್ಯತೆ ನೀಡಿ ಎಂದು ದರ್ಬಾರ್ ನಡೆಸಲು ಬಂದ ದರ್ಬಾರ್ ಗಣಪತಿ. ಗಣೇಶ ಗಣೇಶ. ಗಣೇಶ ಚತುರ್ಥಿ ಹಬ್ಬವು ಅಡೆತಡೆಗಳನ್ನು ನಿವಾರಿಸುವ ಗಣೇಶನ ಜನ್ಮದಿನವನ್ನು ಸೂಚಿಸುತ್ತದೆ. ಗಣೇಶ ಚತುರ್ಥಿ ಹಬ್ಬವನ್ನು ಭಾದ್ರಪದ ಮಾಸದಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬವಾಗಿದೆ. ಈ ದಿನದಂದು ಭಕ್ತರು ತಮ್ಮ ಮನೆಗೆ ಗಣೇಶನ ವಿಗ್ರಹಗಳನ್ನು ತಂದು ನೈವೇದ್ಯ ಮತ್ತು ವಿಧಿವಿಧಾನಗಳಿಂದ ಪೂಜೆಯನ್ನು ಮಾಡುತ್ತಾರೆ. ಹಬ್ಬವು ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅದೃಷ್ಟದ ವಿಜಯವನ್ನು ಸಂಕೇತಿಸುತ್ತದೆ. ಗಣೇಶನ ಜನ್ಮದಿನವನ್ನೇ ಗಣೇಶ ಚತುರ್ಥಿ ಎಂದು ದೇಶದೆಲ್ಲೆಡೆ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಗಣೇಶ ಚತುರ್ಥಿ ಹಬ್ಬವನ್ನು ಸೆಪ್ಟೆಂಬರ್ ಏಳರ ಶನಿವಾರದಂದು ಅಜ್ಜಂಪುರದಲ್ಲೂ ಆಚರಿಸಲಾಗುತ್ತಿದೆ. ಅಜ್ಜಂಪುರದ ಶ್ರೀರಾಮ ಮಂದಿರ ದೇವಸ್ಥಾನದಲ್ಲಿ ಇಟ್ಟಿರುವಂತಹ ಗಣಪತಿ. ಇದೀಗ ನೀವು ನೋಡುತ್ತಿರುವುದು ಹಿಂದೂ ಮಹಾಗಣಪತಿ ಅಜ್ಜಂಪುರ. ಇದೀಗ ನೋಡುತ್ತಿರುವುದು ಗಜಪಡೆ ಗಣಪತಿ. ಎಷ್ಟೋ ಜನ ಅರಮನೆಯನ್ನೇ ನೋಡದೇ ಇರುವವರು ಈ ಬಾರಿ ಅಜ್ಜಂಪುರದ ಶ್ರೀ ಕಿರಳಮ್ಮ ದೇವಸ್ಥಾನದ ಆವರಣದಲ್ಲಿ ಅದ್ಧೂರಿಯಾಗಿ ಅರಮನೆಯ ಸೆಟ್ಟನ್ನು ಹಾಕಿಸಿ ದರ್ಬಾರ್ ನಡೆಸುತ್ತಿರುವ ಗಣೇಶನನ್ನ ನೋಡಲು ನಾಡಿನೆಲ್ಲೆಡೆ ಭಕ್ತಿ ಭಾವದಿಂದ ಗಣೇಶ ಚತುರ್ಥಿಯನ್ನು ಆಚರಣೆ ನಡೆಯುತ್ತಿದೆ. ಹಾಗೆ ಅಜ್ಜಂಪುರದಲ್ಲಿಯೂ ಅಜ್ಜಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು ನೂರ ಮೂವತ್ತೆಂಟು ಕಡೆ ವಿಜೃಂಭಣೆಯಾಗಿ ಗಣಪತಿಯನ್ನು ಇಟ್ಟಿದ್ದಾರೆ. ಬೀದಿ ಬೀದಿಗಳಲ್ಲಿ, ಮನೆ ಮನೆಗಳಲ್ಲಿ ಸಾವಿರಾರು ಗಣಪತಿಯನ್ನು ಈ ದಿನ ಪ್ರತಿಷ್ಠಾಪಿಸಿದ್ದಾರೆ. ತಾಲೂಕಿನ ಜನಪ್ರಿಯ ಶಾಸಕರಾದ ಜಿ ಎಚ್ ಶ್ರೀನಿವಾಸ್ ರವರು ಗ್ರಾಮದೇವತೆ ಶ್ರೀ ಕಿರಳಮ್ಮ ದೇವಸ್ಥಾನದ ಗಣಪತಿಗೆ ಪ್ರಥಮ ಪೂಜೆಯನ್ನ ಸಲ್ಲಿಸಿದರು.
Of Delvesville, Texas. Same, same. I am also C O.
ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ S L C, P U C, degree ಓದಿದವರಿಗೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಹಾಕುವ ಬಗ್ಗೆ ಹಾಗೂ ಸಾರ್ವಜನಿಕರಿಗೆ ಮಾಹಿತಿ ನೀಡಲೆಂದೇ ಸ್ಥಾಪಿತವಾಗಿರುವ ನಮ್ಮ ನಿಮ್ಮೆಲ್ಲರ C M news YouTube channel ಅನ್ನು ವೀಕ್ಷಿಸು.